ಕರ್ನಾಟಕದ ರಾಜಕೀಯದಲ್ಲಿ ಈಗ ಅಧಿಕಾರ ಹಂಚಿಕೆ ಮತ್ತು ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆಗಳು ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇವೆ. ಇದರ ನಡುವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೀಡಿರುವ ಒಂದು ಹೇಳಿಕೆ ಈಗ ರಾಜಕೀಯದಲ್ಲಿ ಭಾರೀ ಸಂಚಲನವನ್ನ ಮೂಡಿಸಿದೆ. ಅಷ್ಟಕ್ಕೂ ಸಿಎಂ ಸಿದ್ದರಾಮಯ್ಯನವರು ಡಿಸಿಎಂ dk shivakumar ಅವರಿಗೆ ಟಾಂಗ್ ನೀಡಿದ್ದು ಹೇಗೆ? ಸಿಎಂ ಬದಲಾವಣೆ ಬಗ್ಗೆ ಗುಸುಗುಸು ನಡೀತಾ ಇರುವ ಬೆನ್ನಲ್ಲೇ ಸಿದ್ದರಾಮಯ್ಯ ಅವರ ಈ ತಿರುಗೇಟಿನ ಅರ್ಥವೇನು? dk shivakumar ಅವರ ವರ್ಚಸ್ಸಿಗೆ ಬ್ರೇಕ್ ಹಾಕಲು ಸಿದ್ದರಾಮಯ್ಯ ಅವರು ಈ ದಾಳವನ್ನ ಉರುಳಿಸಿದ್ರ? ಈ ಒಂದು ಹೇಳಿಕೆ ಕಾಂಗ್ರೆಸ್ ಸರ್ಕಾರದ ಒಳಜಗಳವನ್ನ ಬೀದಿಗೆ ತರುತ್ತಾ ಇದರ ಹಿಂದಿರುವ ಅಸಲಿ ರಾಜಕೀಯ ಲೆಕ್ಕಾಚಾರಗಳೇನು? ಇದರ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಕರ್ನಾಟಕದ ರಾಜಕೀಯದಲ್ಲಿ ಸಿದ್ದರಾಮಯ್ಯ ಮತ್ತು dk shivakumar ಇಬ್ಬರು ವಿಭಿನ್ನ ಶೈಲಿಯ ನಾಯಕತ್ವವನ್ನ ಪ್ರತಿನಿಧಿಸ್ತಾರೆ. ಸಿದ್ದರಾಮಯ್ಯನವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದವರು. ಇವರ ನಾಯಕತ್ವವು ಜನಪ್ರಿಯ ಯೋಜನೆಗಳು ಮತ್ತು ಅಹಿಂದ ವರ್ಗಗಳ ಬಲವರ್ಧನೆಯ ಮೇಲೆ ಕೇಂದ್ರೀಕೃತವಾಗಿದೆ. ಮತ್ತೊಂದು ಕಡೆ ಇದಕ್ಕೆ ವ್ಯತಿರಿಕ್ತವಾಗಿ dk shivakumar ಅವರು ಪಕ್ಷದ ಸಂಘಟನೆ, ಆರ್ಥಿಕ ಸಂಪನ್ಮೂಲಗಳ ಕ್ರೋಢೀಕರಣ ಮತ್ತು ಆಧುನಿಕ ಮ್ಯಾನೇಜ್ಮೆಂಟ್ ಶೈಲಿಯ ರಾಜಕೀಯಕ್ಕೆ ಹೆಸರಾದವರು. ಈ ಇಬ್ಬರು ನಾಯಕರ ನಡುವಿನ ಕ್ರೆಡಿಟ್ ವಾರ್ ಅಥವಾ ಸಾಧನೆಯ ಶ್ರೇಯಸ್ಸನ್ನ ಪಡೆಯುವ ಸ್ಪರ್ಧೆಯು ಇತ್ತೀಚೆಗೆ ತೀವ್ರಗೊಂಡಿದೆ. ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ನೀಡಿದ ತಿರುಗೇಟು ಕೇವಲ ಒಂದು ಆಕಸ್ಮಿಕ ಹೇಳಿಕೆಯಲ್ಲ. ಇದು dk shivakumar ಅವರು ತಮ್ಮ ಬ್ರ್ಯಾಂಡ್ ಬೆಂಗಳೂರು ಮತ್ತು ಇತರ ಯೋಜನೆಗಳ ಮೂಲಕ ವೈಯಕ್ತಿಕ ವರ್ಚಸ್ಸನ್ನ ಬೆಳೆಸಿಕೊಳ್ಳಲು ಪ್ರಯತ್ನಿಸ್ತಾ ಇರುವುದಕ್ಕೆ ನೀಡಿದಂತಹ ಪ್ರತ್ಯುತ್ತರವಾಗಿದೆ. ಸಿದ್ದರಾಮಯ್ಯ ಅವರ ಪ್ರಕಾರ ಸರ್ಕಾರವು ತೆಗೆದುಕೊಳ್ಳುವ ಪ್ರತಿಯೊಂದು ನಿರ್ಧಾರವೂ ಸಾಂಸ್ಥಿಕವಾದದ್ದು ಮತ್ತು ಮುಖ್ಯಮಂತ್ರಿಯ ನಾಯಕತ್ವದಲ್ಲಿ ನಡೆಯುವಂಥದ್ದು. ಆದ್ದರಿಂದ ಯಾವುದೇ ಒಬ್ಬ ಸಚಿವ ಅಥವಾ ಉಪಮುಖ್ಯಮಂತ್ರಿ ನಾನು ಮಾಡಿದೆ ಎಂದು ವೈಯಕ್ತಿಕವಾಗಿ ಶ್ರೇಯಸ್ಸನ್ನ ಪಡೆಯುವುದು ಸಾಂಸ್ಥಿಕ ಶಿಸ್ತಿಗೆ ವಿರುದ್ಧವಾಗಿದೆ ಎಂಬುದು ಅವರ ವಾದ. ಸಿದ್ದರಾಮಯ್ಯ ಅವರ ಈ ತಿರುಗೇಟು ವಿಶೇಷವಾಗಿ ಬೆಂಗಳೂರಿನ ಅಭಿವೃದ್ಧಿ ಯೋಜನೆಗಳು ಮತ್ತು dk shivakumar ಅವರ ಸಾಮಾಜಿಕ ಮಾಧ್ಯಮದ ಪೋಸ್ಟ್ಗಳ ಹಿನ್ನೆಲೆಯಿಂದ ಬಂದಿದೆ. dk shivakumar ಅವರು ಇತ್ತೀಚೆಗೆ "Word power is world power, ನುಡಿದಂತೆ ನಡೆಯುವುದು ಜಗತ್ತಿನ ಶಕ್ತಿ" ಎಂದು ಪೋಸ್ಟ್ ಮಾಡುವ ಮೂಲಕ ತಾವು ನೀಡಿದ ಭರವಸೆಗಳನ್ನು ಈಡೇರಿಸುತ್ತಿರುವುದಾಗಿ ಬಿಂಬಿಸಿಕೊಂಡಿದ್ರು. ಇದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ ಸಿದ್ದರಾಮಯ್ಯ ಅವರು, ಜನರು ನೀಡಿದ ಅಧಿಕಾರವು ಕೇವಲ ಒಂದು ಕ್ಷಣದ ವಿಷಯವಲ್ಲ, ಇದು 5 ವರ್ಷಗಳ ಜವಾಬ್ದಾರಿಯಾಗಿದೆ ಎಂದು ನೆನಪಿಸಿದ್ದಾರೆ. ಈ ತಿರುಗೇಟಿನ ಮೂಲಕ ಸಿದ್ದರಾಮಯ್ಯ ಅವರು dk shivakumar ಅವರಿಗೆ ಮತ್ತು ಅವರ ಬೆಂಬಲಿಗರಿಗೆ ಕೆಲವು ಸ್ಪಷ್ಟ ಸಂದೇಶಗಳನ್ನು ರವಾನಿಸಿದ್ದಾರೆ. ಮೊದಲನೆಯದ್ದು, ಮುಖ್ಯಮಂತ್ರಿಯೇ ಅಂತಿಮ, ಅಂದ್ರೆ ಸಚಿವ ಸಂಪುಟದಲ್ಲಿ ಮುಖ್ಯಮಂತ್ರಿಯ ಸ್ಥಾನವು ಪ್ರಥಮವಾಗಿದೆ ಮತ್ತು ಎಲ್ಲ ಅಭಿವೃದ್ಧಿ ಕಾರ್ಯಗಳು ಇವರ ನಾಯಕತ್ವದಲ್ಲಿಯೇ ನಡೆಯುತ್ತವೆ. ಎರಡನೆಯದ್ದು, ವೈಯಕ್ತಿಕ ಪ್ರತಿಷ್ಠೆಗೆ ಅವಕಾಶವಿಲ್ಲ, ಅಂದ್ರೆ ಪಕ್ಷದ ಯಶಸ್ಸನ್ನ ವೈಯಕ್ತಿಕ ಲಾಭಕ್ಕೆ ಬಳಸಿಕೊಳ್ಳುವುದು ಅಥವಾ ತಾನು ಇಲ್ಲದೇ ಇದ್ದಿದ್ರೆ ಸರ್ಕಾರ ನಡೀತಾನೇ ಇರಲಿಲ್ಲ ಎಂಬಂತೆ ಬಿಂಬಿಸಿಕೊಳ್ಳುವುದು ತಪ್ಪು. ಇನ್ನು ಮೂರನೆಯದ್ದು, ಸಾಂಸ್ಥಿಕ ಹೊಣೆಗಾರಿಕೆ, ಅಂದ್ರೆ ಕಾಂಗ್ರೆಸ್ ಪಕ್ಷವು ನೀಡಿದ ಭರವಸೆಗಳನ್ನು ಈಡೇರಿಸ್ತಾ ಇರುವುದು ಸರ್ಕಾರದ ಸಾಮೂಹಿಕ ಜವಾಬ್ದಾರಿಯೇ ಹೊರತು ವ್ಯಕ್ತಿಗಳ ಸಾಧನೆಯಲ್ಲ. ಈ ತಿರುಗೇಟು ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆಯು ಉತ್ತುಂಗದಲ್ಲಿರುವಾಗ ಬಂದಿರುವುದು ಹೆಚ್ಚು ಮಹತ್ವದ್ದಾಗಿದೆ. siddaramaia ಅವರು ತಮ್ಮ ಸ್ಥಾನವನ್ನು ಬಿಟ್ಟುಕೊಡುವ ಯಾವುದೇ ಉದ್ದೇಶವನ್ನು ಹೊಂದಿಲ್ಲ ಮತ್ತು ಇವರು ತಮ್ಮ ಆಡಳಿತಾತ್ಮಕ ಹಿಡಿತವನ್ನು ಸಡಿಲಗೊಳಿಸುವುದಿಲ್ಲ ಎಂಬುದನ್ನು ಇದು ಸೂಚಿಸುತ್ತೆ. 2023ರಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾದಾಗ ಹೈಕಮಾಂಡ್ siddaramaia ಮತ್ತು dk shivakumar ನಡುವೆ ಒಂದು ಅಧಿಕಾರ ಹಂಚಿಕೆಯ ಸೂತ್ರವನ್ನ ಸಿದ್ಧಪಡಿಸಿದೆ ಎಂಬ ಮಾತುಗಳು ಕೇಳಿಬಂದಿದ್ವು. ಈ ಒಪ್ಪಂದದ ಪ್ರಕಾರ siddaramaia ಅವರು ಮೊದಲ 2.5 ವರ್ಷ ಮತ್ತು ನಂತರದ 2.5 ವರ್ಷ dk shivakumar ಅವರು ಮುಖ್ಯಮಂತ್ರಿ ಆಗಬೇಕು ಎಂಬುದು dk shivakumar ಅವರ ಬಣದ ವಾದವಾಗಿದೆ. 2025 ಡಿಸೆಂಬರ್ಗೆ ಈ 2.5 ವರ್ಷಗಳ ಅವಧಿಯು ಪೂರ್ಣಗೊಳ್ತಾ ಇರುವುದರಿಂದ ಮುಖ್ಯಮಂತ್ರಿಯ ಬದಲಾವಣೆ ಚರ್ಚೆಗಳು ಮತ್ತೆ ಮುನ್ನೆಲೆಗೆ ಬಂದಿವೆ. dk shivakumar ಅವರು ಗೋಕರ್ಣ ಮತ್ತು ಅಂಕೋಲದ ಪ್ರವಾಸದ ವೇಳೆ ನನ್ನ ಮತ್ತು ಮುಖ್ಯಮಂತ್ರಿಗಳ ನಡುವೆ ಒಂದು ಒಪ್ಪಂದವಾಗಿದೆ, ಆ ಒಪ್ಪಂದದ ಪ್ರಕಾರ ನಾನು ನಡೆಯುತ್ತಿದ್ದೇನೆ ಎಂದು ಬಹಿರಂಗವಾಗಿ ಹೇಳುವ ಮೂಲಕ ಹೈಕಮಾಂಡ್ ಮೇಲೆ ಇವರು ಒತ್ತಡವನ್ನ ಹೇರಲು ಪ್ರಯತ್ನ ಮಾಡಿದ್ದಾರೆ. ಇವರು ಹೈಕಮಾಂಡ್ siddaramaia ಅವರ ಪರವಾಗಿಯೇ ಇದೆ ಎಂದು ಒಪ್ಪಿಕೊಂಡಿದ್ದರೂ ಒಪ್ಪಂದದ ಅನುಷ್ಠಾನಕ್ಕೆ ತಾವು ಬದ್ಧರಾಗಿರುವುದಾಗಿಯೂ ತಿಳಿಸಿದ್ದಾರೆ. ಆದರೆ ಮತ್ತೊಂದು ಕಡೆ siddaramaia ನವರು ಇಂತಹ ಯಾವುದೇ ಒಪ್ಪಂದವೂ ಆಗಿಲ್ಲ ಎಂದು ಪದೇ ಪದೇ ಹೇಳುತ್ತಿದ್ದಾರೆ. ನಾನು 5 ವರ್ಷಗಳ ಕಾಲ ಪೂರ್ಣಾವಧಿ ಮುಖ್ಯಮಂತ್ರಿಯಾಗಿರುತ್ತೇನೆ ಎಂಬ ಇವರ ಹೇಳಿಕೆಯು dk shivakumar ಅವರ ನಿರೀಕ್ಷೆಗಳ ಮೇಲೆ ತಣ್ಣೀರನ್ನ ಎರಚ್ತಾ ಇದೆ. ಈ ಪರಸ್ಪರ ವಿರೋಧಾಭಾಸದ ಹೇಳಿಕೆಗಳು ಪಕ್ಷದ ಕಾರ್ಯಕರ್ತರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಗೊಂದಲವನ್ನ ಉಂಟು ಮಾಡ್ತಿವೆ. ಇನ್ನು siddaramaia ನವರು ಇತ್ತೀಚೆಗೆ ಶಾಸಕ ಬೇಲೂರು ಗೋಪಾಲಕೃಷ್ಣ ಅವರೊಂದಿಗೆ ಮಾತನಾಡುತ್ತಾ ರಾಜಕೀಯವೇನು ನಮ್ಮಪ್ಪನ ಆಸ್ತಿಯೇ ಎಂದು ಪ್ರಶ್ನಿಸಿದ್ದು ಸಾಕಷ್ಟು ವೈರಲ್ ಆಗಿತ್ತು. ಈ ಹೇಳಿಕೆಯು ಮೇಲ್ನೋಟಕ್ಕೆ ಹಾಸ್ಯಾಸ್ಪದವಾಗಿ ಕಾಮಿಡಿಯಾಗಿ ಕಂಡರೂ ಕೂಡ ಇದರ ಹಿಂದೆ ಆಳವಾದ ರಾಜಕೀಯ ತಂತ್ರಗಾರಿಕೆ ಇದೆ. siddaramaia ನವರು ಈ ಮೂಲಕ ತಾವು ಅಧಿಕಾರಕ್ಕೆ ಅಂಟಿಕೊಂಡಿಲ್ಲ ಎಂದು ತೋರಿಸಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ರು. ವಾಸ್ತವದಲ್ಲಿ ಇವರು ಹೈಕಮಾಂಡ್ ತೀರ್ಮಾನಿಸುವವರೆಗೂ ಅಧಿಕಾರವನ್ನ ಬಿಡುವುದಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನ ಇವರು ರವಾನಿಸಿದರು. ಇನ್ನು ಮತ್ತೊಂದು ಕಡೆ dk shivakumar ಅವರು ಡಿಸೆಂಬರ್ ತಿಂಗಳಲ್ಲಿ ಸರಣಿ ದೇವಾಲಯ ಭೇಟಿಗಳನ್ನ ಮಾಡ್ತಾ ಇರುವುದು ಇವರ ಮುಂದಿನ ರಾಜಕೀಯ ನಡೆಗಳ ಸಂಕೇತವಾಗಿದೆ. ಗೋಕರ್ಣದ ಮಹಾಬಲೇಶ್ವರ ದೇವಾಲಯ ಮತ್ತು ಅಂಕೋಲದ ಜಗದೀಶ್ವರಿ ದೇವಾಲಯಕ್ಕೆ ಭೇಟಿ ನೀಡಿದ ಇವರು ಕಳೆದ ಬಾರಿ ಬಂದಾಗ ನನ್ನ ಇಷ್ಟಾರ್ಥ ಸಿದ್ಧಿಯಾಗಿತ್ತು ಎಂದು ಹೇಳಿದ್ದಾರೆ. ಇದು ಪರೋಕ್ಷವಾಗಿ ತಾವು ಮುಖ್ಯಮಂತ್ರಿಯಾಗುವ ಹಂಬಲವನ್ನು ದೇವರಿಗೆ ಅರ್ಪಿಸಿರುವುದನ್ನು ಸೂಚಿಸುತ್ತೆ. ಯಾಕಂದ್ರೆ dk shivakumar ಅವರು ಭಕ್ತ ಮತ್ತು ಭಗವಂತನ ನಡುವಿನ ವಿಚಾರ ಎಂದು ಹೇಳುವ ಮೂಲಕ ತಮ್ಮ ರಾಜಕೀಯ ಮಹತ್ವಾಕಾಂಕ್ಷೆಯನ್ನು ಧಾರ್ಮಿಕ ಚೌಕಟ್ಟಿನಲ್ಲಿ ಇರಿಸಲು ಪ್ರಯತ್ನಿಸಿದ್ದಾರೆ. ಈ ರೀತಿಯ ದೈವಬಲದ ಪ್ರದರ್ಶನವು siddaramaia ಅವರ ವೈಚಾರಿಕ ಮತ್ತು ತರ್ಕಬದ್ಧ ರಾಜಕೀಯ ಶೈಲಿಗೆ ವ್ಯತಿರಿಕ್ತವಾಗಿದೆ. ಶಿವಕುಮಾರ್ ಅವರು ತಮ್ಮ ಬೆಂಬಲಿಗರಿಗೆ ತಾವು ಅಧಿಕಾರಕ್ಕಾಗಿ ಕಾಯುತ್ತಿದ್ದೇವೆ ಮತ್ತು ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ಮೂಲಕ ಅಥವಾ ದೈವ ಪ್ರೇರಣೆಯಿಂದ ಅದು ಲಭಿಸುತ್ತದೆ ಎಂಬ ಭರವಸೆಯನ್ನು ಇದು ಎಂದು ನೀಡುತ್ತಿದ್ದಾರೆ. ಇನ್ನು ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ mallikarjun kharge ಅವರು ಈ ವಿಷಯದಲ್ಲಿ ತಟಸ್ಥ ನಿಲುವನ್ನ ತಾಳಿದ್ದಾರೆ. ಗೊಂದಲಗಳು ಕೇವಲ ರಾಜ್ಯ ಮಟ್ಟದಲ್ಲಿವೆ, ಹೈಕಮಾಂಡ್ನಲ್ಲಿ ಯಾವುದೇ ಗೊಂದಲ ಇಲ್ಲ ಎಂದು ಇವರು ಕಲಬುರಗಿಯಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹೈಕಮಾಂಡ್ ಈ ಸಮಸ್ಯೆಯನ್ನು ಸ್ಥಳೀಯ ನಾಯಕರುಗಳೇ ಬಗೆಹರಿಸಿಕೊಳ್ಳಲಿ ಎಂದು ಬಿಟ್ಟಿರುವುದು ಒಂದು ವ್ಯೂಹಾತ್ಮಕ ನಡೆಯಾಗಿದೆ. ಇದು ಸರ್ಕಾರದಲ್ಲಿ ಅಸ್ಥಿರತೆ ಉಂಟಾಗದಂತೆ ತಡೆಯಲು ಮತ್ತು ಇಬ್ಬರು ನಾಯಕರನ್ನು ಹತೋಟಿಯಲ್ಲಿಡಲು ಹೈಕಮಾಂಡ್ಗೆ ಸಹಕಾರಿಯಾಗಿದೆ. ಖರ್ಗೆ ಅವರು ಕಾರ್ಯಕರ್ತರಿಗೆ ಮತ್ತು ನಾಗರಿಕರಿಗೆ ನೀಡಿದಂತಹ ಕಿವಿಮಾತು ಇಲ್ಲಿ ಗಮನಾರ್ಹವಾಗಿದೆ. ಪಕ್ಷವನ್ನು ಯಾರೋ ಒಬ್ಬರು ಕಟ್ಟಿಲ್ಲ, ಇದು ಕಾರ್ಯಕರ್ತರ ಪ್ರಯತ್ನದ ಫಲ. ಈ ಮೂಲಕ siddaramaia ಮತ್ತು DK shivakumar ಇಬ್ಬರಿಗೂ ಇವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಚುನಾವಣಾ ಗೆಲುವಿನ ಸಂಪೂರ್ಣ ಕ್ರೆಡಿಟ್ ಅನ್ನ ಯಾವುದೇ ಒಬ್ಬ ನಾಯಕ ಪಡೆಯಬಾರದು ಮತ್ತು ಪಕ್ಷದ ಹಿತಾಸಕ್ತಿಯೇ ಅಂತಿಮ ಎಂಬುದು ಇವರ ಸಂದೇಶವಾಗಿದೆ. ಅಧಿಕಾರದ ಈ ಎಳೆದಾಟವು ಕೇವಲ ರಾಜಕೀಯಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇದು ರಾಜ್ಯದ ಆಡಳಿತದ ಮೇಲೂ ಪರಿಣಾಮ ಬೀರ್ತಾ ಇದೆ. DK shivakumar ಅವರು ಬೆಂಗಳೂರಿನ ಉಸ್ತುವಾರಿಯಾಗಿ ಬ್ರಾಂಡ್ ಬೆಂಗಳೂರು ಅಡಿಯಲ್ಲಿ 413.71 ಕೋಟಿ ವೆಚ್ಚದ ಆಸ್ಪತ್ರೆ ಮೇಲ್ದರ್ಜೆಗೇರಿಸುವ ಯೋಜನೆಗೆ ಅನುಮೋದನೆಯನ್ನ ಪಡೆದಿದ್ದಾರೆ. ಆದರೆ ಇಂತಹ ಯೋಜನೆಗಳ ಘೋಷಣೆಯ ಸಮಯದಲ್ಲಿ ಕ್ರೆಡಿಟ್ ವಿಷಯವಾಗಿ ಉಂಟಾಗುವ ತಿಕ್ಕಾಟವು ಯೋಜನೆಗಳ ಅನುಷ್ಠಾನದ ವೇಗವನ್ನ ಕುಂಠಿತಗೊಳಿಸಬಹುದು. ಇನ್ನು ಮತ್ತೊಂದು ಕಡೆ siddaramaia ಅವರು ಬೆಳಗಾವಿ ಅಧಿವೇಶನದಲ್ಲಿ ಹಾಲಿನ ಪ್ರೋತ್ಸಾಹಧನವನ್ನು 5ರಿಂದ 7ಕ್ಕೆ ಏರಿಸಿರುವುದಾಗಿ ಘೋಷಿಸಿರುವುದು ರೈತ ಸಮುದಾಯದ ಬೆಂಬಲವನ್ನ ಉಳಿಸಿಕೊಳ್ಳುವ ತಂತ್ರವಾಗಿದೆ. ಈ ಘೋಷಣೆಯು ಇವರು ಮುಖ್ಯಮಂತ್ರಿಯಾಗಿ ಇನ್ನೂ ಬಲಿಷ್ಠವಾಗಿದ್ದಾರೆ ಮತ್ತು ದೀರ್ಘಕಾಲೀನ ಯೋಜನೆಗಳನ್ನು ರೂಪಿಸ್ತಾ ಇದ್ದಾರೆ ಎಂಬುದನ್ನು ತೋರಿಸುತ್ತೆ. ಕೆಲವು ದಿನಗಳ ಹಿಂದೆ ದೆಹಲಿ ಪ್ರವಾಸದ ಮೂಲಕ ಮುಖ್ಯಮಂತ್ರಿ ಬದಲಾವಣೆಯ ಬಗ್ಗೆ ತುಂಬಾ ಜೋರಾಗಿ ಜಟಾಪಟಿ ನಡೀತಾ ಇತ್ತು. ಆದರೆ ಈಗ ಮಾತುಗಳ ಮೂಲಕ, ಹೇಳಿಕೆಯ ಮೂಲಕ ಮುಖ್ಯಮಂತ್ರಿ ಕುರ್ಚಿಗಾಗಿ ತುಂಬಾ ಜೋರಾಗಿ ಜಟಾಪಟಿ ಯುದ್ಧ ನಡೀತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಕ್ಷದಲ್ಲಿ ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. Thanks.